ಪತ್ರಕರ್ತ ರವಿ ಭೂಸಂಡೆ ಅವರ ಮೇಲಿನ ಹಲ್ಲೆಯನ್ನ ಖಂಡಿಸಿ ದಿನಾಂಕ 15/4/2025 ಮಂಗಳವಾರದಂದು ಬೀದರ್ ನಗರದ ಚಿದ್ರಿ ಹತ್ರ ಅರಣ್ಯ ಇಲಾಖೆ ಅಧಿಕಾರಿಗಳಿಂದ ಪತ್ರಕರ್ತ ರವಿ ಭೂಸಂಡೆ ಅವರ ಮೇಲೆ ಹಲ್ಲೆಯನ್ನ ನಡೆದಿತ್ತು. ಇನ್ನು ಇದನ್ನ ಕರ್ನಾಟಕ ಮೀಡಿಯಾ ಜರ್ನಲಿಸ್ಟ್ ಯೂನಿಯನ್ ತಾಲೂಕಾ ಘಟಕ ಅವರ ತೀವ್ರವಾಗಿ ಖಂಡಿಸುತ್ತೆ. ಇನ್ನು ಪ್ರಜ್ಞಾವಂತ ಸಮಾಜ ತಲೆ ತಗ್ಗಿಸುವಂತ ಘಟನೆ ಇದಾಗಿದೆ. ಹೌದು ವೀಕ್ಷಕರೇ, ಪತ್ರಕರ್ತನ ಮೇಲೆ ಹಲ್ಲೆ ನಡೆದಿದ್ದು ಖಂಡನೀಯವಾಗಿದೆ. ಒಬ್ಬ ಪತ್ರಕರ್ತನ ಜೊತೆಯಲ್ಲಿ ಈ ರೀತಿಯಾಗಿ ನಡೆದುಕೊಂಡಂತಹ ಅರಣ್ಯ ಅಧಿಕಾರಿಗಳ ನಡೆ ಇದು ನಿಜಕ್ಕೂ ಎಷ್ಟು ಅಮಾನವೀಯ ಅನ್ನೋದು ಎದ್ದು ಕಾಣ್ತಾ ಇದೆ. ಇನ್ನು ಇದರ ಪ್ರಯುಕ್ತವಾಗಿ ಸದರಿ ಪತ್ರಕರ್ತ ರವಿ ಭೂಸಂಡೆ ಅವರು ಈ ಕುರಿತು ಬೀದರ್ ನಗರದ ಗಾಂಧಿಗಂಜ್ ಪೊಲೀಸ್ ಠಾಣೆಯಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧ ಪ್ರಕರಣವನ್ನ ಕೂಡ ದಾಖಲಿಸಿದ್ರು. ಇನ್ನು ಅಧಿಕಾರಿಗಳ ವಿರುದ್ಧ ಕ್ರಮ ವಹಿಸುವಂತೆ ಸಂಘವು ಕೂಡ ಇದೀಗ ಒತ್ತಾಯಿಸ್ತಾ ಇದೆ. ಇನ್ನು ಒಂದು ವೇಳೆ ಕ್ರಮಕ್ಕೆ ಮುಂದಾಗದಿದ್ದಲ್ಲಿ ಸಂಬಂಧಿತ ಅಧಿಕಾರಿಗಳ ವಿರುದ್ಧ ಹೋರಾಟ ಮಾಡಲಾಗುವುದು ಎಂದು ಸಂತೋಷ್ ಚಾನ್ಸುರೆ, ಕರ್ನಾಟಕ ಮೀಡಿಯಾ ಜರ್ನಲಿಸ್ಟ್ ಯೂನಿಯನ್ ತಾಲೂಕಾ ಅಧ್ಯಕ್ಷರು ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ರವಿ ಮುಕ್ತೇದಾರ್, ಬಸವರಾಜ್ ಶಿವಪೂಜೆ, ರಾಮದಾಸ್ ಪಾಟೀಲ್, ಶಿವಕುಮಾರ್ ಬಿರಾದರ್, ಶಿವಕುಮಾರ್ ಬೇಂದ್ರೆ, ಲಕ್ಕಿ ರಾಠೋಡ್, ಸಂದೀಪ್ ಪಾಟೀಲ್, ಸತೀಶ್ ಚಂದೇಶ್ವರಿ ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇದಾಗಿತ್ತು ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ KP News 24/7. ಧನ್ಯವಾದಗಳು.